ಸೊ ಬೆಳಗ್ಗೆ ಮುಂಚೆ ಆರು ಗಂಟೆಗೆ ಕೋಡಿ ಬೀಚಿಗೆ ಬಂದಿದೆ. ಸೊ ಅಷ್ಟೆಲ್ಲ ರೆಡಿಯಾಗಿ ಬಂದದ್ದು ಇಲ್ಲಿಗೆ. ಅಲ್ಲ,
ಅಲೆ ಮೂಡಿದೆ ಟ್ಯಾವ್ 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 ಣೆ.
ಹ್ಞೂ ಸಾಕು.
ಟುಡೇ we are coming ಬೆಳಿಗ್ಗೆ ಎಷ್ಟು ಗಂಟೆ ಇವಾಗ?
ಆರು ಗಂಟೆ.
ಆರು ಗಂಟೆಗೆ ಕೋಡಿ ಬೀಚಲ್ಲಿ ನಾವಿದ್ದೇವೆ. ಸೊ ನಮ್ಮ ಸಿನಿಮ್ಯಾಟೋಗ್ರಫರ್ ಆದಂತಹ ಚೇತನ್ ಅವರು ನಮ್ಮ ಜೊತೆ ಇದ್ದಾರೆ.
ಬೇಡ.
ಸೊ ಇವಾಗ we are gonna shoot something.
ನನ್ನ ಇನ್ಸ್ಟಾ ತ್ರೀ ಸಿಕ್ಸ್ಟಿಯಿಂದ ಒಂದು ಶಾರ್ಟ್ ತೆಗಿಕಂತ ಬೀಚ್ ಸೈಡ್ ಅಂತ ಹೇಳ್ದ. ಅವ ಇಪ್ಪದೆಲ್ಲ ಓ ಇಲ್ಲಿ ಮಾರ ಅಂದರು ಓಲ ಅವ ಇದ್ದ. ಇಷ್ಟೇ ಇಷ್ಟು ತೋರ್ತಾಪ್ಪ, ಅದು ಇವನ ಬೇರೆಯವರ ಯಾರಂತನೂ ಗೊತ್ತಾಗ್ತಿಲ್ಲ. ಸುಮ್ಮನೆ ಏ ಎಲ್ಲಿ ಮಾಡ್ಲಕ್ಕಿದ್ದಿತ್ತನು ಇದೊಂದು ಶಾರ್ಟ್ನ. ಗಾಯ್ಸ್, ನಮ್ಮ ಅಣ್ಣನ ಶೂಟಿಂಗ್ ಮುಗೀತು. ಸೊ ತಿಂಡಿ ತಿನ್ನಲ್ಲ, ಬೆಳಗ್ಗೆ ಮುಂಚೆ ಬೇಗ ಬಂದಿತ್ತಲ್ಲ ಐದು ಗಂಟೆಗೆ. ಸೊ ಈಗ ಹೋತೆ ಆನ್ the way ಒಂದು ಹೋಟ್ಲಿಗೆ ಹೋಗಿ ತಿಂಡಿ ತಿನ್ಕೊಂಡು ಹೋಗ್ಬೋದು. ಸೊ ಬೆಳಮುಂಚೆ ಬೀಚಲ್ಲೆಲ್ಲ ಸ್ವಲ್ಪ ಜನ ಇದ್ದರು, ಎಲ್ಲ ಮಾರ್ನಿಂಗ್ ವ್ಯೂನ ಎಂಜಾಯ್ ಮಾಡೋಕೆ ಬಂದಿರು. ಸೊ ನಮ್ದು ಎಂಜಾಯ್ ಮಾಡಿ ಆಯಿತು. ಈ ಗೋಲ್ಡನ್ ಅವರಲ್ಲಿ ನಾವೀಗ ಇಲ್ಲಿಂದ ಹೊರಡು. ಈಗ ನಾವು ತಿಂಡಿ ತಿಂಬಕ್ಕೆ Kundapura ಕೋಟೇಶ್ವರದಂಗಿಪ್ಪು ಮನೀಶ್ ದೋಸೆ ಕ್ಯಾಂಪಿಗೆ ಬಂದಿತ್ತು. ಮಸಾಲೆ ದೋಸೆ ಎಲ್ಲ ಇತ್ತಿಲ್ಲ. ಸೊ ಬೆಳಮುಂಚೆ ಹೋಗಿ ಮಸಾಲೆ ದೋಸೆ ತಿಂಬ. ಮನೀಶ್ ದೋಸೆ ಕ್ಯಾಂಪಲ್ಲಿ ಬೆಳಮುಂಚೆ ನಿಮ್ ಬಂದರೆ ಮಸಾಲೆ ದೋಸೆ ತಿನ್ಲಕ್ಕ. ಅಖಿಲೇಶ್ ಡೈರೆಕ್ಟರ್ ಸರ್ ಅವರು ದೋಸೆಯನ್ನು ತಿಂದು ಟೇಸ್ಟ್ ನೋಡ್ತಾ ಇದ್ದಾರೆ. ಓಕೆ, ಈಗ ನನ್ನ ಸರದಿ. ಸೊ ನಾನು ಮತ್ತು ಅಖಿಲೇಶ ಎಲ್ಲಿಗೆ ಹೋದ್ಯಾ? ಇಲ್ಲಿ ಬಾರ,
ಎಂತ ಬಿಸಿಲು ಮಾರ್ರೆ ಸಾವು.
ಪರವಾಗಿಲ್ಲ ಅದು ಹಾಗೆ. ತಿಮ್ಮಪ್ಪಕ್ಕೆ ಊಟಕ್ಕೆ ಹೊರಟಿತ್ತು. ಅದು ನಂಗೆ ಲೊಕೇಶನ್ ಗೊತ್ತಿಲ್ಲ, ಇವನಿಗೆ ಗೊತ್ತು. ಸೊ ಉಡುಪಿ ಕರಾವಳಿ ಬೈಪಾಸಲ್ಲ ಅಂತ ಹೇಳಿದ. ಚಲೋ. ಸೊ ಇದು ಉಡುಪಿಯ famous hotel, hotel Thimmappa. Actually ಈ ಹೋಟೆಲ್ ಆ ಕಡೆ ಇದ್ದಿತ್ತು ಅಲ್ಲಿ. ಸೊ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಯಿತು. ಸೊ ಲಾಸ್ಟ್ ಊಟ ಆದಮೇಲೆ ಒಂದು ಬೀಡ ಹೈಕಮ್ಮ ಅಂತ ಇಲ್ಲಿ ಬರ್ತಿತ್ತು. ಬೀಡ ತಿನ್ಕೊಂಡು ಇನ್ನು ಹೊರಡೋದು ಇಲ್ಲಿಂದ.
ಸೊ ಇವತ್ತಿನ ಕಂಟಿನ್ಯೂ ವ್ಲಾಗ್ ಇದೆ, ಒಂದೇ ವ್ಲಾಗ್ ಅಲ್ಲ ಅದು. ಆ್ಯಕ್ಚುಲಿ ನೆಗಾಡಬೇಡ ಬ್ರೋ, ಆ್ಯಕ್ಚುಲಿ ಸಪ್ರೇಟ್ ಸಪ್ರೇಟ್ ಅಂತ ಹಾಕೋದು.
ಹಾಂ ಆಯ್ತು.
ಊಟಕ್ಕೆ ಹೊದ್ದೊಂದು, ಬೆಳಗ್ಗೆ ಹೊದ್ದೊಂದು, ಇದೊಂದು ಹಾಕೋದಾ ಆತ್ಲ.
ಹಾಂ ಹಾಂ
ಸೊ ಇದು ಕಂಟಿನ್ಯೂ ವ್ಲಾಗ್ ಆಯಿತಾ. ಸೊ ಈ ವಿಷಯ ಅಂತ ಅಂದರೆ ಆ್ಯಕ್ಚುಲಿ ನಮ್ಮ ಡೈರೆಕ್ಟರ್ ಸರ್ ಟ್ರೈನಲ್ಲೆಲ್ಲ ಹೋಗೋದಕ್ಕೆ ಪ್ರೋ ಪ್ರೋ ಅಂತ ಹೇಳ್ತಾರೆ. ಆದರೆ ನೀನು ಹೇಳೋದು ಬೇಕಾದ್ರೆ ವೀಡಿಯೋ ತೋರಿಸ್ದೆ, ಗೋವಾ ಟ್ರಿಪ್ಪಲ್ಲಿ ಹೇಳೋದಿತ್ತು, ವೀಡಿಯೋ ಬೇಕಾದ್ರೆ ತೋರಿಸ್ದೆ.
ಬ್ರೋ ಅಂತ ಯಾರು ಹೇಳಲ್ಲ. ನಾನು ನನ್ನ ಓ ಹಾಂ ಸರಿ ಆಯಿತು.
ಹಾಂ ಓಕೆ. ಟ್ರೈನ್ ಇದ್ದದ್ದು ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ, ಮೂರುವರೆಗೆ ಅಂತ ಹೇಳಿ ಈಗ ಬಂದು ಕರ್ಕೊಂಡು ಬಂದಿದ್ದ ಇಲ್ಲಿಗೆ ರೈಲ್ವೆ ಸ್ಟೇಷನಿಗೆ ಬಾರ್ಕೂರಿಗೆ.
ಅದು ಎಸ್ ಎಮ್ ಬಿ ಟಿಗೆ ಕನ್ಫ್ಯೂಷನ್ ಆಯಿತು. ಹಾಂ
ಕನ್ಫ್ಯೂಷನ್ ಅಲ್ಲ, ನೀ ಪ್ರೋ ಇಪ್ಪನಿಗೆ ಅವೆಲ್ಲ ಕನ್ಫ್ಯೂಷನ್ ಅಲ್ಲ, ಕಣ್ಣು ಮುಚ್ಕೊಂಡು ನೀ ಹೇಳಕ್ಕೆ ಹಾಂ ಅದಷ್ಟೊತ್ತಿಗೆ
ನಾನು ಚೆಕ್ಕೇ ಮಾಡಲ, ಈಗ ಮೊನ್ನೆ ಬಂದದ್ದು ಅದೇ ಟ್ರೈನಲ್ಲ, ಸೊ ಅದೇ ಅಂದ್ಕೊಂಡು ಸುಮ್ಮನೆ ಕುತ್ಕೊಂಬ ಇಲ್ಲ.
ಹಂಗೆಲ್ಲ ಹೇಳೋಕ್ಕಿಲ್ಲ ಅವರು. ಸೊ ಇದಿಷ್ಟ ಆಯ್ತು. ಈಗ ಇಲ್ಲೊಂದು ಯಾವುದೋ ಗೂಡ್ಸ್ ಟ್ರೈನ್ ನಿಂತಿತ್ತು. ಸೊ ಸ್ವಲ್ಪ ಹೊತ್ತು ಬಂದಾಯ್ತಲ್ಲ, ಸ್ವಲ್ಪ ಹೊತ್ತು ಇಲ್ಲೇ ಕೂತು ಒಂದು ಟ್ರೈನ್ ಹಾಪಲ್ಲರಿಗೆ ಇಲ್ಲೇ ಕೂತ್ಕೊಂತೆ, ಸ್ವಲ್ಪ ಪೀಸ್ ಇರುತ್ತೆ, ಪೀಸ್ ಆಯಿತಾ.
ಇದರಲ್ಲೇ ಕಳಿಸು.
ಸೊ ಗೈಸ್, ನಾವೀಗ ಕೋಡಿ ಲೈಟ್ ಹೌಸಿಗೆ ಹೊರಟದ್ದು. ಇನ್ನು ಐದಾರು ಗಂಟೆ ಇತ್ತು ಆ ಒಂದು ಟ್ರೈನ್ ಬಪ್ಪಕ್ಕೆ. ಸೊ ಇಲ್ಲೇ ಸಾಯಿಬ್ರ ಕಟ್ಟೆ ಹತ್ರ ಹೋಯ್, ಕೋಟದ ಹತ್ರ ಹೋಯ್, ಕೋಡಿ ಬೀಚಿಗೆ ಹೋಯ್, ಬೆಳಗ್ಗೆ ಅಷ್ಟೇ ಬೀಚಿಗೆ ಹೋಯ್ತು. ಬೆಳಗ್ಗೆನೂ ಬೀಚ್, ಸಂಜೆನೂ ಬೀಚ್. ಇದು ಗೋಲ್ಡನ್ ಅವರ್ಸಲ್ಲೆಲ್ಲ ನಾವು ಬೀಚಲ್ಲೇ ಕಳೆದಂಗೆ ಆಗ್ತದೆ ಇವತ್ತೊಂದಿನ. ಫಸ್ಟ್ ಟೈಮು ಲೈಟ್ ಹೌಸಿಗೆ ಎಂಟರ್ ಆತಿಪ್ಪದು. ಇಷ್ಟು ದಿನ ಯಾವುದೇ ಲೈಟ್ ಹೌಸಿಗೆ ಹೋಗಿಲ್ಲ, ಕಾಪೋಲ್ ಸಹ ಇಲ್ಲ, ಇಲ್ಲಿ ಸಹ ಇಲ್ಲ. ಲಾಸ್ಟ್ ಟೈಮ್ ಇಲ್ಲಿ ಬಂದಲ್ಲ ಆ್ಯಕ್ಚುಲಿ ಕ್ಲೋಸ್ ಆಗಿದ್ದಿತ್ತು, ಆರೂವರೆ ಮೇಲೆ ಆಗಿದ್ದಿತ್ತು. ಸೊ ಇವತ್ತು ನಾಲ್ಕೂವರೆಗೆ ಬಂದಿದೆ, ಆರು ಗಂಟೆ ತನಕ ಇತ್ತಂತೆ. ಸೊ ನಾವೇ ಡೋರ್ ಓಪನ್ ಮಾಡಿ ನಾವೇ ಹೋಗ್ತಿತ್ತು. ಸೊ ಬನ್ನಿ ಗಾಯ್ಸ್, ಹೋಗುವ.
ಇನ್ನು ಇನ್ನು ಮೇಲೆ ಹೋಗಿಲ್ಲ ನಾವು.
ಇನ್ನು ನಾವು ಮೇಲೋ ಇಲ್ಲ, ಅರ್ಧ ಮಾತ್ರ ಹೋದ್ದಾಯ್ತಾ, ಈಗ ಇನ್ನು ಹೋಗ್ತಿತ್ತು ಬನ್ನಿ.
ಸೊ ನಾವೇ ಓಪನ್ ಮಾಡಿ ಫಸ್ಟ್ ಯಾರು ಬರಲಿಲ್ಲ ಅಂತ ಇಷ್ಟೊತ್ತಲ್ಲಿ. ಸೊ ನಾವೇ ಕೆಲಸ. ಓ ಇದು ವ್ಯೂ ಮ್ಯಾನ್, ಫುಲ್ ಇಡೀ ಏರಿಯಾದಲ್ಲಿ ಸಮುದ್ರ, ಹೊಳೆ, ಈ ಸೈಡ್ ಹೊಳೆ, ಇಲ್ಲ ಟೆಂಪಲ್. ವಾವ್. ಸೊ ನೀವು ವ್ಯೂ ಕಾಣ್ಲತ್ತ ಎಷ್ಟು ಸೈಕ್ ಇತ್ತಂತ. ಹಬ್ಬ ಇದು ಫುಲ್ ಬೀಚ್ ಸೈಡ್ ಆಯ್ತಾ? ಅಲ್ಲಿ ಮಾತ್ರ ಫುಲ್ ಮೋಡ ಇತ್ತು, ಅಲ್ಲಿ ಮಾತ್ರ ಬಿಸಿಲು ಬೀಳ್ತಿತ್ತು. ಸೊ ಇದು ಬೀಚ್ ವ್ಯೂ.
ಸೊ ನಾವಿಲ್ಲಿ ಹಿಂಗೆ ಸ್ಟೆಪ್ಸ್ ಎಲ್ಲ ಹತ್ತಿ ಬಂದಾದಮೇಲೆ
ಇಲ್ಲಿ ಮೆಟ್ಲು.
ಇಲ್ಲಿ ಸಹ ಮೆಟ್ಲಿತ್ತು. ಆ ಗ್ರೀನ್ ಡೋರ್ ಓಪನ್ ಮಾಡಿ ನೀವು ಹೈಕ್, ಇನ್ ಕೇಸ್ ಕ್ಲೋಸ್ ಇದ್ದರೆ.
ಹಾಯ್ ಗಾಯ್ಸ್, ನಾವು ಲೈಟ್ ಹೌಸಲ್ಲಿ ಇದ್ದೇವೆ.
ಈಗ ಎಷ್ಟೋ ಸರಿ ಆಯಿತು.
ಇದೆ ಇದೇ that light ಇದು.
ಹಾಂ, ಆ ಲೈಟ್ ಇದೆ ನಿಮಗೆ ಲೈಟ್ ಹೌಸ್ ಮೇಲೆ ತೋರುತ್ತಲ್ಲ, ಆ ಲೈಟ್ ಇದೆ ಆಯಿತಾ.
ಎಸ್, ಹಾಂ
ಸೊ ಇದು ಲೈಟ್ ಸಾಫ್ಟ್ ಇಲ್ಲಿ ಸಾಫ್ಟ್ I feel ಆಯ್ತಂತ ಈ ಬಟ್ಟೆನ ಹಾಕಿರ್ತಾರೆ
ಹಾಂ ಇದು ಎಂತ ಹೇಳ್ತಾರೆ, the light house ಮೂವಿಲಿ ನೀವು ನೋಡಿರ್ಬೋದು. ಅವನು ಇಲ್ಲಿಂದನೇ ಅದೇ ಈ ಇಲ್ಲಿದೆಯಲ್ಲ ಅದರಿಂದನೇ ಹಿಂಗೆ ಆ ಲೈಟ್ಗೋಸ್ಕರ ಕಾದಾಡ್ತಾ ಇರ್ತಾರೆ.
ಅಲ್ಲಿಂದ.
They are fighting for that light.
Okay,
So ಇವನು ನೋಡಿಲ್ಲ ಅದನ್ನು, ಪರವಾಗಿಲ್ಲ.
ಇದನ್ನು ಗೊತ್ತಿಲ್ಲ.
ಬಂದಿರೋದು ಮಾತ್ರ ಲೈಕ್ ವರ್ತಿದೆ. ಇಪ್ಪತ್ತು ರೂಪಾಯಿ ಕೊಟ್ಟು ಬರೋ ಒಬ್ಬೊಬ್ಬರಿಗೆ
ಹೌದು, ಒಬ್ಬೊಬ್ರಿಗೆ ಇಪ್ಪತ್ತು ರೂಪಾಯಿ ಆಯಿತಾ.
ಹಾಂ ವರ್ತಿದೆ. ಎಸ್, ವ್ಯೂ ಚೆನ್ನಾಗಿದೆ.
ನೀವು ಬನ್ನಿ ನೋಡಿ, ಜನ ಯಾರು ಇರೋದಿಲ್ಲ, ಪೀಸ್ ಆಗಿರ್ತದೆ.
ಸರಿ.
ನಿಮಗೆ ಯಾರು ಇಲ್ಲಿ ಇನ್ಸ್ಟ್ರಕ್ಟ್ ಮಾಡೋದಿಲ್ಲ ಬಂದು. ಬಟ್ ಇಲ್ಲೊಂದು ಈ ಗ್ರೀನ್ ಡೋರ್ ಇತ್ತು ಮೇಲೆ ಬಂದರು ಕೂಡಲೇ, ಅದನ್ನ ಓಪನ್ ಮಾಡಿ ಬಂದರೆ ಇಲ್ಲಿ ಬರ್ಲಕ್ಕ. ಮತ್ತು ಸೈಡಲ್ಲಿ ಇದೊಂದು ಡೋರ್ ಇರುತ್ತೆ ಆಯಿತಾ, ಈ ಲಾಕ್ ಅನ್ಲಾಕ್ ಡೋರ್ ಇರುತ್ತೆ. ಇದನ್ನ ಹಿಂಗೆ ಫುಲ್ ಕೆಳ ಮಾಡಿದ್ರೆ ಇದು ಅನ್ಲಾಕ್ ಆಯ್ತು, ಮತ್ತು ನೀವು ಹೊರಗೆ ಹೋಯ್ಲಕ್ಕ. ಸೊ ಇಷ್ಟೊತ್ತರಿ ನಾನು ನಿಮ್ಗೆ ಎಂತೆಲ್ಲ ಹೇಳಿದೆ, ಈಗ ಕ್ಲಿಯರ್ ಆಯಿತು ಬರುತ್ತೆ ಆಯಿತಾ. ಹಾಂ, ಸೋಲಾರ್ಸ್ನ ಯೂಸ್ ಮಾಡಿರ. ಸೊ ಇದು ಬೀಚ್ ವ್ಯೂ, ಇದು ಕ್ಲಿಯರ್ ಆಯ್ತು ಬರ್ತಿತ್ತು. ಈಗ ಗ್ಲಾಸ್ ಎಂಥದ್ದು ಅಡ್ಡ ಇಲ್ಲ ಆಯಿತಾ. ಅದಾದಮೇಲೆ ತೆಂಗಿನ ಮರ, ಫುಲ್ ತೆಂಗಿನ ಮರ ರಾಶಿ, ಮ್ಯಾಂಗ್ರೋವ್ ಫಾರೆಸ್ಟ್. ಮತ್ತು ಇಲ್ಲೊಂದು ದೇವಸ್ಥಾನ ಇತ್ತು, ಮತ್ತು ತೆಂಗಿನ ಮರ, ಬೀಚ್. ಸೊ ನೀವು ತುಂಬ ದೂರದ ವ್ಯೂ ಕಾಣ್ಲಕ್ಕಿಲ್ಲ. ಬಂದೆ ಬಂದೆ. ಅದು ಕ್ವಾಲಿಟಿ ಹೊತ್ತಾ. ಸೊ ಡ್ರಾಪ್ ಟೆಸ್ಟ್ ಎಲ್ಲ ಮಾಡೋಕೆ ಹೋತಿಲ್ಲ ಮೊಬೈಲ್ ಅಂತಂದರೆ ನಮ್ಮದು ಹೊಸದು, ಹಾಳಾದ್ರೆ ಕಡೆಗೆ ದುಡ್ಡು ಕೊಟ್ಟು ತಗೊಂಡದ್ದು. ಸುಮ್ಮನೆ ಅಷ್ಟೆಲ್ಲ ದುಡ್ಡು ಇಲ್ಲ, ರಿಸ್ಕ್ ಎಲ್ಲ ತಗೊಂಬಕ್ಕೆ. ಸೊ ನಾವೀಗ ಇಲ್ಲಿಂದ ಹೊರಡುತ್ತೆ, ನಾನು ಮತ್ತು ನಮ್ಮ ಬೈ ಇಲ್ಲಿಂದ ಹೊರಡ್ತಿತ್ತು ಈಗ. ಸೊ ಇಲ್ಲಿ ಆಫೀಸ್ ಇತ್ತು, ಅಲ್ಲಿ ನಿಮ್ಗೆ ಕಾಣ್ಲಾಗ ಅದು ಆಫೀಸ್ ಆಯಿತಾ, ಅಲ್ಲಿ ಕೂತಿರ್ತಾರೆ ಆಫೀಸರ್ಸ್. ಸೊ ನೀವು ಬಂದು ಎಂಥಾರ ಎನ್ಕ್ವೈರಿ ಇದ್ದರೆ, ಇನ್ಫಾರ್ಮೇಷನ್ ಬೇಕಾದರೆ ಅಲ್ಲಿ ಕೇಳಿ, ಮತ್ತು ಪೇ ಮಾಡೋದೆಲ್ಲ ಅಲ್ಲೇ ಆಯಿತಾ. ಇದು ಕಾರಂಜಿ ಯಾಕೋ ಇನ್ನೂ ಆನೇ ಮಾಡಲ್ಲ, ನೀರು ಬರ್ತಾ ಇಲ್ಲ ಗೊತ್ತಿಲ್ಲ. ಸೊ ಇಲ್ಲಿ ಪ್ಲೇಸ್ ಪೀಸ್ಫುಲ್ ಇತ್ತಾಯ್ತಾ, ನೀವು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಲಕ್ಕೆ ಕೂತ್ಕೊಂಡು.
ನಮ್ಮ ಅಕ್ಕಿ ಬಾಕ್ಸ್ನ ಅಕ್ಕಿ ಇಲ್ಲಿ ನೋಡ ಲೈಟಿಗೆ.
ಸೂಪರ್ ಅದ.
ಈಗ ಇದು ಬಂತು, ಈಗ ಈ ಥರ ಲೈಟ್ ಡೈರೆಕ್ಟ್ ಹೊಡಿಲ್ಲ ಅಂದ್ರೆ ಸೈಕ್ ಬಂತು.
ಹಾಂ, ಎಂತ?
ಹಾಂ, ಬಾಯ್ ಡ್ಯೂಡ್. ಸಾಕು ಸಾಕು.
ಹಾಂ, ಬಾಯ್ ಬಾಯ್, ಸಿಗುವ.
ಹಾಂ, End of the video.